ನಾನು ಆ ಕಡೆಯಿಂದ ಬರ್ತಾಯಿದ್ದೆ ಸರ್. ಇಲ್ಲಿ ಪ್ಯಾಸೆಂಜರ್ ಕರೆದ್ರು ಒಬ್ಬರು, ಇನ್ನೊಬ್ರು ಯಾರೋ ಬಡ್ಕೋತಾ ಇದ್ರು. ಇನ್ನೊಬ್ರು ಪ್ಯಾಸೆಂಜರು ಇಲ್ಲಿ ಏನೋ ಸೀರಿಯಸ್ ಆಗಿದೆ, ಒಂದು ಸ್ವಲ್ಪ ಇವ್ರನ್ನ ಎಮರ್ಜೆನ್ಸಿ ಕರ್ಕೊಂಡೋಗಿ ಅಂತಂದರು. ಮೇಡಮ್ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದರೆ JSSಗೆ ಅಂತ ಅಂದ್ಬಿಟ್ಟು ಅಂತ Police JSS ಕರ್ಕೊಂಡು ಹೋಗಪ್ಪ ಅಂತಂದರು. ಸರಿ ಸರ್ ಆಯಿತು ಅಂತ ಅಂದ್ಬಿಟ್ಟು JSS ಕರ್ಕೊಂಡು ಹೋದೆ. ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳಿದ್ರು ಹಿಂಗೆ ಬ್ಲಾಸ್ಟ್ ಆಗಿರೋದು, ಬಾಂಬ್ ಬ್ಲಾಸ್ಟ್ ಆಗಿರೋದು ಅಂತಂತಂದರು. ಆಮೇಲೆ ಸರಿ ಮೇಡಮ್ ಆಯಿತು, ಇನ್ನೊಬ್ರು ಯಾರಿದ್ರು ಅಂತಂದಾಗ ಅವಾಗ ಹಿಂಗೆ ಒಬ್ಬರು ನಮ್ಮ ಕಡೆಯವರು ಡೆತ್ ಆಗಿದ್ದಾರೆ ಅಂತ ಒಂದು ಪಾಪು ಅಳ್ತಾಯಿತ್ತು. ಆಮೇಲೆ ಅವ್ರನ್ನ ಕರ್ಕೊಂಡೋಗಿ JSSಗೆ ಅಡ್ಮಿಟ್ ಮಾಡಿಬಿಟ್ಟು ಈಗ ಅವ್ರು ಅರ್ಜೆಂಟ್ ಬಂದಿದ್ದಾರೆ, ಅಲ್ಲಿ ಬಿಟ್ಬಿಟ್ಟು ಅವ್ರ ಕಡೆಯವ್ರನ್ನ ಕರ್ಕೊಬಂದೆ ಸರ್.
ಅವ್ರ ಹೆಸರು ಗೊತ್ತಾಯ್ತದೆ ಕೇಳಿದ್ರೆ ಎಲ್ಲಿಯವರು ಅಂತ ಹೇಳಿದ್ರೆ ಸರ್ ಏನಾದ್ರು?
ಸರ್ ಅವ್ರು ಎಲ್ಲಿಯವರು ಅಂತ ಹೇಳಿಲ್ಲ, ಅವರು ಬೆಳವಾಡಿಯವರು ಅಂತ ಹೇಳಿದ್ರು.
ಓಕೆ.
ಕರ್ಕೊಂಡೋಗಿ ಅಡ್ಮಿಟ್ ಮಾಡೋದಲ್ಲ, ಅವ್ರು ಬೆಳವಾಡಿಯವರು ಅಂತ ಹೇಳಿದ್ರು.
ಯಾವ ಹಾಸ್ಪಿಟಲ್ ಬಿಟ್ಟಿದ್ರಿ?
JSS hospital sir.
Yes sir. ಪರಿಸ್ಥಿತಿ ಹೇಗಿತ್ತಣ್ಣ? ಪರಿಸ್ಥಿತಿ ಹೇಗಿತ್ತಣ್ಣ ಅವ್ರ ಪರಿಸ್ಥಿತಿ ಅಂತ?
ಸರ್ ಅವ್ರು ನಾರ್ಮಲ್ ಆಗಿದ್ದಾರೆ. ಅಂದರೆ ಸ್ವಲ್ಪ ಇಲ್ಲೆಲ್ಲ ಏಟಾಗಿದೆ, ಅಂದರೆ ಅವ್ರ ಮೈಂಡು ಸ್ವಲ್ಪ ಫುಲ್ ಬ್ಲ್ಯಾಕ್ ಆದಂಗೆ ಆಗ್ಬಿಟ್ಟಿದೆ.
ಓಕೆ ಓಕೆ.
ಅವ್ರ ಕಡೆಯವ್ರು ಒಬ್ಬರು ಏನೋ ಡೆತ್ ಆಗಿದ್ದಾರೆ ಅಂತ ಅವ್ರು ಹೇಳೋದು ಮಾಹಿತಿ ಜೊತೆಲಿದ್ದವರು.
ಜೊತೆಲಿದ್ದವರು.
ಸರ್ ನಮಗೆ ಗೊತ್ತಿಲ್ಲ ಮಾಹಿತಿ, ನಾವು ಅಲ್ಲಿರಲಿಲ್ಲ.
ಓಕೆ, ನಿಮ್ಮ ಹೆಸರಣ್ಣ?
ರವಿಕಿರಣ್ ಅಂತ.
ಹಾಂ, ಓಕೆ.
ಸರ್ ಇಬ್ಬರು ಮಗು ಇತ್ತು, ಇಬ್ಬರು ಮಗು ನಾರ್ಮಲ್ ಇದೆ.
ಅಲ್ಲ, ಮಗು ಔಟ್ ಆಫ್ ಡೇಂಜರ್ ನೋಡ.
ಹಾಂ, ಔಟ್ ಆಫ್.
ಬನ್ನಿ ಸರ್.
ನಾನು ಆ ಕಡೆಯಿಂದ ಬರ್ತಾಯಿದ್ದೆ ಸರ್. ಇಲ್ಲಿ ಪ್ಯಾಸೆಂಜರ್ ಕರೆದ್ರು ಒಬ್ಬರು, ಇನ್ನೊಬ್ರು ಯಾರೋ ಬಡ್ಕೋತಾ ಇದ್ರು. ಇನ್ನೊಬ್ರು ಪ್ಯಾಸೆಂಜರು ಇಲ್ಲಿ ಏನೋ ಸೀರಿಯಸ್ ಆಗಿದೆ, ಒಂದು ಸ್ವಲ್ಪ ಇವ್ರನ್ನ ಎಮರ್ಜೆನ್ಸಿ ಕರ್ಕೊಂಡೋಗಿ ಅಂತಂದರು. ಮೇಡಮ್ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದರೆ JSSಗೆ ಅಂತ ಅಂದ್ಬಿಟ್ಟು ಅಂತ Police JSS ಕರ್ಕೊಂಡು ಹೋಗಪ್ಪ ಅಂತಂದರು. ಸರಿ ಸರ್ ಆಯಿತು ಅಂತ ಅಂದ್ಬಿಟ್ಟು JSS ಕರ್ಕೊಂಡು ಹೋದೆ. ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳಿದ್ರು ಹಿಂಗೆ ಬ್ಲಾಸ್ಟ್ ಆಗಿರೋದು, ಬಾಂಬ್ ಬ್ಲಾಸ್ಟ್ ಆಗಿರೋದು ಅಂತಂತಂದರು. ಆಮೇಲೆ ಸರಿ ಮೇಡಮ್ ಆಯಿತು, ಇನ್ನೊಬ್ರು ಯಾರಿದ್ರು ಅಂತಂದಾಗ ಅವಾಗ ಹಿಂಗೆ ಒಬ್ಬರು ನಮ್ಮ ಕಡೆಯವರು ಡೆತ್ ಆಗಿದ್ದಾರೆ ಅಂತ ಒಂದು ಪಾಪು ಅಳ್ತಾಯಿತ್ತು. ಆಮೇಲೆ ಅವ್ರನ್ನ ಕರ್ಕೊಂಡೋಗಿ JSSಗೆ ಅಡ್ಮಿಟ್ ಮಾಡಿಬಿಟ್ಟು ಈಗ ಅವ್ರು ಅರ್ಜೆಂಟ್ ಬಂದಿದ್ದಾರೆ, ಅಲ್ಲಿ ಬಿಟ್ಬಿಟ್ಟು ಅವ್ರ ಕಡೆಯವ್ರನ್ನ ಕರ್ಕೊಬಂದೆ ಸರ್.
ಅವ್ರ ಹೆಸರು ಗೊತ್ತಾಯ್ತದೆ ಕೇಳಿದ್ರೆ ಎಲ್ಲಿಯವರು ಅಂತ ಹೇಳಿದ್ರೆ ಸರ್ ಏನಾದ್ರು?
ಸರ್ ಅವ್ರು ಎಲ್ಲಿಯವರು ಅಂತ ಹೇಳಿಲ್ಲ, ಅವರು ಬೆಳವಾಡಿಯವರು ಅಂತ ಹೇಳಿದ್ರು.
ಓಕೆ.
ಕರ್ಕೊಂಡೋಗಿ ಅಡ್ಮಿಟ್ ಮಾಡೋದಲ್ಲ, ಅವ್ರು ಬೆಳವಾಡಿಯವರು ಅಂತ ಹೇಳಿದ್ರು.
ಯಾವ ಹಾಸ್ಪಿಟಲ್ ಬಿಟ್ಟಿದ್ರಿ?
JSS hospital sir.
Yes sir. ಪರಿಸ್ಥಿತಿ ಹೇಗಿತ್ತಣ್ಣ? ಪರಿಸ್ಥಿತಿ ಹೇಗಿತ್ತಣ್ಣ ಅವ್ರ ಪರಿಸ್ಥಿತಿ ಅಂತ?
ಸರ್ ಅವ್ರು ನಾರ್ಮಲ್ ಆಗಿದ್ದಾರೆ. ಅಂದರೆ ಸ್ವಲ್ಪ ಇಲ್ಲೆಲ್ಲ ಏಟಾಗಿದೆ, ಅಂದರೆ ಅವ್ರ ಮೈಂಡು ಸ್ವಲ್ಪ ಫುಲ್ ಬ್ಲ್ಯಾಕ್ ಆದಂಗೆ ಆಗ್ಬಿಟ್ಟಿದೆ.
ಓಕೆ ಓಕೆ.
ಅವ್ರ ಕಡೆಯವ್ರು ಒಬ್ಬರು ಏನೋ ಡೆತ್ ಆಗಿದ್ದಾರೆ ಅಂತ ಅವ್ರು ಹೇಳೋದು ಮಾಹಿತಿ ಜೊತೆಲಿದ್ದವರು.
ಜೊತೆಲಿದ್ದವರು.
ಸರ್ ನಮಗೆ ಗೊತ್ತಿಲ್ಲ ಮಾಹಿತಿ, ನಾವು ಅಲ್ಲಿರಲಿಲ್ಲ.
ಓಕೆ, ನಿಮ್ಮ ಹೆಸರಣ್ಣ?
ರವಿಕಿರಣ್ ಅಂತ.
ಹಾಂ, ಓಕೆ.
ಸರ್ ಇಬ್ಬರು ಮಗು ಇತ್ತು, ಇಬ್ಬರು ಮಗು ನಾರ್ಮಲ್ ಇದೆ.
ಅಲ್ಲ, ಮಗು ಔಟ್ ಆಫ್ ಡೇಂಜರ್ ನೋಡ.
ಹಾಂ, ಔಟ್ ಆಫ್.
ಬನ್ನಿ ಸರ್.
ನಾನು ಆ ಕಡೆಯಿಂದ ಬರ್ತಾಯಿದ್ದೆ ಸರ್. ಇಲ್ಲಿ ಪ್ಯಾಸೆಂಜರ್ ಕರೆದ್ರು ಒಬ್ಬರು, ಇನ್ನೊಬ್ರು ಯಾರೋ ಬಡ್ಕೋತಾ ಇದ್ರು. ಇನ್ನೊಬ್ರು ಪ್ಯಾಸೆಂಜರು ಇಲ್ಲಿ ಏನೋ ಸೀರಿಯಸ್ ಆಗಿದೆ, ಒಂದು ಸ್ವಲ್ಪ ಇವ್ರನ್ನ ಎಮರ್ಜೆನ್ಸಿ ಕರ್ಕೊಂಡೋಗಿ ಅಂತಂದರು. ಮೇಡಮ್ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದರೆ JSSಗೆ ಅಂತ.